Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಶ್ ಇವತ್ತಿನ ಈ ವಿಡಿಯೋ ಯಾವ ಟಾಪಿಕ್ ಬಗ್ಗೆ ಅಂತ ನಿಮಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೋದು. ಸೊ ಇವತ್ತು ನಾನು ಯೂಟ್ಯೂಬಲ್ಲಿ ಒಂದು ಒಳ್ಳೆ ಮನಸ್ಸಿರುವಂಥ ಒಂದು ತಾಯಿ ಇದ್ದಾರೆ. ಸೊ ಅವ್ರ ಬಗ್ಗೆ ಮಾತಾಡಬೇಕು ಅಂತ ಈ ವಿಡಿಯೋನ ಮಾಡಿದ್ದೀನಿ ಕೂಡ. ಸೊ ನೀವು ಕೆಲವರು ಅಂದ್ಕೊಂಡಿರ್ಬೋದು, ಅವ್ರ ಬಗ್ಗೆ ಮಾತಾಡಿ ನನಗೂ ಕೂಡ ಜಾಸ್ತಿ ವ್ಯೂಸ್ ಆಗಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಿರ್ಬೋದು ಅಂತ. ಬಟ್ ಆ ಥರ ಅಂದ್ಕೊಂಡ್ರೂ ಪರವಾಗಿಲ್ಲ, ನಾನು ಈ ವಿಡಿಯೋ ಮಾಡಿರೋ ಉದ್ದೇಶನ ಹೇಳ್ತೀನಿ ಮೊದಲು ಯಾಕೆ ಅಂತ. ಯಾಕೆ ಯೂಟ್ಯೂಬಲ್ಲಿ ಕೆಲವರು ಅಂದರೆ ಮೂರು ವರ್ಷ ಆಗಿರ್ಬೋದು, ಐದು ವರ್ಷ ಆಗಿರ್ಬೋದು, ತುಂಬ ವರ್ಷಗಳಿಂದ ಯೂಟ್ಯೂಬಲ್ಲಿ ಚ ಅವರ ಚಾನಲ್ನ ನಡೆಸ್ತಾ ಬರ್ತಾ ಇದ್ದಾರೆ ಕೂಡ. ಹಾಗೆ ಕಂಟಿನ್ಯೂ ರೆಗ್ಯುಲರ್ ಆಗಿ ವಿಡಿಯೋನ ಅಪ್ಲೋಡ್ ಕೂಡ ಮಾಡ್ತಾ ಇರ್ತಾರೆ. ಸೊ ಅವರಿಗೆ ವ್ಯೂಸು ಆಗಲ್ಲ, ಅವರ ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಗಿರಲ್ಲ. ಯಾಕೆಂದರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಆದ ನಂತರ ಅವ್ರು ಮಾಡಿರೋ ವಿಡಿಯೋ ವಿಡಿಯೋದಲ್ಲಿ ಏನು ಟೈಮಿಂಗ್ಸ್ ಇದೆ ಅದು ಕಡಿಮೆ ಆಗ್ತಾ ಬರ್ತಾ ಇರ್ತದೆ. ಸೊ ಕೆಲವರಿಗೆ ಗೊತ್ತಿರುತ್ತೆ ಈ ವಿಷಯ, ಇನ್ನು ಕೆಲವರಿಗೆ ಗೊತ್ತಿರಕ್ಕೆ ಸಾಧ್ಯನೇ ಇಲ್ಲ. ಆದರೂ ನೀವು ನಿಮ್ಮ ವೈಟಿ ಶಾರ್ಟಲ್ಲಿ ವೈಟಿ ಶಾರ್ಟ್ಸಲ್ಲಿ ಅದು ಟೈಮಿಂಗ್ಸ್ನ ಚೆಕ್ ಮಾಡಿದರೆ ನಿಮಗೆ ಅದರ ಬಗ್ಗೆ ಮಾಹಿತಿ ಸಿಗ್ಬೋದು ಕೂಡ. ನಾನು ಮೊದಲಿಗೆ ಹೇಳಿದ್ದೇನೆ, ನಾನು ಇವತ್ತು ನನ್ನ ತಮ್ನೇಲಲ್ಲಿ ಅವ್ರ ಫೋಟೋನು ಕೂಡ ಹಾಕಿದ್ದೇನೆ ಕೂಡ. ಅವ್ರ ಬಗ್ಗೆ ಯಾಕೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ಯಾಕೆಂದರೆ ಹೀಗೆ ಯೂಟ್ಯೂಬಲ್ಲಿ ಅವರು ವಿಡಿಯೋನ ಡೈಲಿ ಅಪ್ಲೋಡ್ ಮಾಡ್ತಾ ಬರ್ತಿರ್ತಾರೆ ಕೂಡ. ಸೊ ಅವರಿಗೆ ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಗಲ್ಲ. ಆಗ ಅವ್ರಿಗೆ ಏನು ಅನಿಸುತ್ತೆ ಅಂದರೆ, ಈ ಥರ ನಾನು ಡೈಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಕೂಡ, ಆದರೆ ನನ್ನ ವಾಚ್ ಟೈಮ್ ಅಂತೂ ಇನ್ನೂ ಕೂಡ ಕಂಪ್ಲೀಟ್ ಆಗಲಿಲ್ಲ. ಇನ್ನು ಈ ಯೂಟ್ಯೂಬಿಗೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಾವು ಅದನ್ನು ಅಲ್ಲಿಗೆ ಬಿಟ್ಟು ಬಿಡುವ ಅನ್ನೋ ಯೋಚನೆ ಕೂಡ ಮಾಡಿದವರು ಇದ್ದಾರೆ ಕೂಡ. ತುಂಬ ಜನ ಯೂಟ್ಯೂಬಲ್ಲಿ ಈ ಥರ ಒಂದು ತಮ್ಮ ಚಾನಲ್ನ ಓಪನ್ ಮಾಡಿ ನಾವೇನಾದರೂ ಇದರಿಂದ ಗಳಿಸ್ಬೇಕು ಅಥವಾ ಏನಾದರೂ ಅರ್ನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಕೂಡ ಚಾನಲ್ ಮಾಡಿರೋರು ಇದ್ದಾರೆ. ಅಷ್ಟೇ ಅಲ್ಲದೆ ಕೆಲವರು ಪ್ಯಾಷನ್ಗೋಸ್ಕರ ಮಾಡಿರೋರು ಇದ್ದಾರೆ. ಈ ಯೂಟ್ಯೂಬಲ್ಲಿ ನಾವು ಏನಾದರೂ ಅರ್ನ್ ಮಾಡಬೇಕು ಅಂತ ಮಾಡಿರೋರು ತುಂಬ ಸಲ ಈ ರೀತಿ ಯೋಚನೆ ಮಾಡೋದಿದೆ. ನಾವೊಂದು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಎಷ್ಟು ಮಂದಿ ನೋಡಿದ್ದಾರೆ ಅಂತ ನೋಡ್ತಾರೆ, ಎಷ್ಟು ಮಂದಿ ಸಬ್ಸ್ಕ್ರೈಬ್ ಆಗಿದ್ದಾರೆ ಅನ್ನೋದನ್ನು ಕೂಡ ನೋಡ್ತಾರೆ. ಯಾಕಂದ್ರೆ ಅವ್ರಿಗೆ ಅನಿಸ್ತಿರುತ್ತೆ, ಆ ಈ ವಿಡಿಯೋನ ನಾನು ತುಂಬ ಚೆನ್ನಾಗಿ ಮಾಡಿದ್ದೀನಿ, ಅವರಿಗೆ ವಿಡಿಯೋದ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಇದನ್ನು ಎಷ್ಟು ಮಂದಿ ನೋಡಿರ್ಬೋದು, ಎಷ್ಟು ಮಂದಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿರ್ಬೋದು ಅನ್ನೋದನ್ನು ಕೂಡ ನೋಡ್ತಾರೆ. ಒಂದು ಆ ಒಂದು ವಿಡಿಯೋಗೆ ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಮಾಡಿರ್ತಾರೆ. ಅಷ್ಟೇ ಅಲ್ಲದೆ ಆ ವಿಡಿಯೋ ಚೆನ್ನಾಗಿ ಬರಬೇಕು, ಅದರ ವಿಡಿಯೋ ಕ್ಲಾರಿಟಿ ಚೆನ್ನಾಗಿರಬೇಕು ಅಂತ ಹೇಳಿ ತುಂಬ ಚೆನ್ನಾಗಿ ವಿಡಿಯೋನ ಕೂಡ ಮಾಡಿರ್ತಾರೆ. ಅದನ್ನು ಯೂಟ್ಯೂಬಿಗೆ ಅಪ್ಲೋಡ್ ಕೂಡ ಮಾಡ್ತಾರೆ. ಅಪ್ಲೋಡ್ ಮಾಡಿದ ನಂತರ ನೋಡೋಕೆ ಶುರು ಮಾಡ್ತಾರೆ, ಎಷ್ಟು ಮಂದಿ ನೋಡಿರ್ಬೋದು, ನನ್ನ ಚಾನಲ್ನ ಎಷ್ಟು ಮಂದಿ ಸಬ್ಸ್ಕ್ರೈಬ್ ಮಾಡಿರ್ಬೋದು ಅನ್ನೋದು ಕೂಡ ಇರುತ್ತೆ. ಆದರೆ ಯಾರು ಕೂಡ ನನ್ನ ಚಾನಲ್ನ ಅಷ್ಟು ಮಂದಿ ನೋಡಿಲ್ಲ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದಾಗ ಸಿಕ್ಕಾಪಟ್ಟೆ ಬೇಜಾರಾಗುವುದಂತೂ ಖಂಡಿತ. ನಾನು ಅವರಿಗೊಂದು ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಇದು ಟಿಪ್ಸ್ ನಂದಲ್ಲ, ನನಗೆ ಈ ಟಿಪ್ಸ್ ನಾನು ಬೇರೆಯವರಿಂದ ಪಡ್ಕೊಂಡಿದ್ದು. ಸೊ ನಿಮಗೂ ಕೂಡ ಆ ಟಿಪ್ಸ್ನ ಕೊಡ್ತೀನಿ. ಯಾಕೆ ಇದರಲ್ಲಿ ನಾನು ಕೂಡ ಒಬ್ಳು, ಯಾಕೆಂದರೆ ನಾನು ಕೂಡ ಯೂಟ್ಯೂಬಲ್ಲಿ ನನ್ನ ಚಾನಲ್ನ ಶುರು ಮಾಡಿ ಕಮ್ಮಿ ಅಂದರೂ ಒಂದು ಮೂರು ವರ್ಷ ಜಾಸ್ತಿನೇ ಆಯಿತು. ಇದರ ಮುಂಚೆ ಕೂಡ ಚಾನಲ್ ಮಾಡಿದ್ದೆ, ಆಮೇಲೆ ಅದು ಬೇಡ ಅಂತ ನೆಕ್ಸ್ಟ್ ಈ ಚಾನಲ್ ಕೂಡ ಓಪನ್ ಮಾಡಿದ್ದೆ. ಮಿಡ್ಲಲ್ಲಿ ತುಂಬ ಗ್ಯಾಪ್ ಆಯಿತು. ಅಷ್ಟೇ ಅಲ್ಲದೆ ಗ್ಯಾಪ್ ಆಯಿತು, ನನ್ನ ಚಾನಲ್ನ ನನ್ನ ವೀಡಿಯೋಸ್ನ ಯಾರು ನೋಡ್ತಿಲ್ಲ ಅನ್ನೋದು ಕೂಡ ನನಗೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಆಮೇಲೆ ಬೇಡ, ಇದು ಇನ್ನು ಯೂಟ್ಯೂಬ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದು ಕೂಡ ಇದೆ. ಆಗ ನಾನು ನೋಡಿರುವಂಥ ಚಾನಲ್ ಬೆಣ್ಣೆ ಕೃಷ್ಣ ಚಾನಲ್. ಸೊ ಅದರಲ್ಲೊಂದು ಅಮ್ಮ ಬರ್ತಾರೆ. ಸೊ ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಒಳ್ಳೆ ಮನಸ್ಸಿರುವಂಥ ಒಂದು ತಾಯಿ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಅವರ ಚಾನಲ್ನ ನೋಡಿದ ನಂತರ ನನಗೆ ಏನನ್ನಿಸ್ತು ಅಂದರೆ, ಒಂದು ಒಳ್ಳೆ ಮನಸ್ಸಿರುವಂಥ ತಾಯಿ ಡೈರೆಕ್ಟಾಗಿ ಮಾತಾಡ್ತಾರೆ. ಕೆಲವೊಂದು ವಿಷಯಗಳನ್ನು ಅವರ ಚಾನಲಲ್ಲಿ ಶೇರ್ ಮಾಡಿದ್ದಾರೆ. ಅದು ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನಲಲ್ಲಿ ನಮ್ಮ ವಾಚ್ hours complete ಆಗಲಿಲ್ಲ, ನಾನು ಯೂಟ್ಯೂಬಿಂದ ಏನು ಕೂಡ ಅರ್ನ್ ಮಾಡೋಕ್ಕೆ ಆಗಿಲ್ಲ ಅಂತ ತುಂಬ ಬೇಜಾರಲ್ಲಿದ್ದೀರಾ, ಸೊ ಅವರಿಗೆ ತುಂಬ ಅವರ ವೀಡಿಯೋಸ್ಗಳನ್ನು ನೋಡಿದ ತಕ್ಷಣ ಮೋಟಿವೇಶನ್ ಸಿಗ್ಬೋದು. ಸೊ ಅದಕ್ಕೋಸ್ಕರ ನಾನಿವತ್ತು ಈ ವಿಡಿಯೋನ ಮಾಡಿದ್ದೀನಿ. ಯಾಕೆ ಅಂದರೆ ಅವರು ಎಲ್ಲ ಅವರ ಎಲ್ಲ ವಿಡಿಯೋಗಳಲ್ಲಿ ಒಂದು ಚಾನಲ್ನ ಶುರು ಮಾಡೋದ್ರಿಂದ ಹಿಡಿದು ನಾಲ್ಕು ಸಾವಿರ ಗಂಟೆನ ಯಾವ ರೀತಿ ರೀಚ್ ಮಾಡ್ಬೋದು, ನಾವು ಯಾವ ರೀತಿ ಕಂಟೆಂಟ್ ಕೊಡ್ಬೋದು, ಜನರ ಹತ್ರ ಯಾವ ರೀತಿ ಮಾತಾಡ್ಬೋದು ಮಾತಾಡಬಹುದು ಅಥವಾ ಜನರಿಗೆ ಯಾವ ರೀತಿ ಇಷ್ಟ ಆಗ್ಬೋದು ಅನ್ನೋದನ್ನ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನಾವು ಬೆಳೆದು ಇನ್ನೊಬ್ಬರನ್ನ ಯಾವ ರೀತಿ ಬೆಳೆಸ್ಬೋದು ಅನ್ನೋದನ್ನ ಕೂಡ ಹೇಳಿದ್ದಾರೆ. ಅದು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಯೂಟ್ಯೂಬಲ್ಲಿ ತುಂಬಾ ಮಂದಿ ವಿಡಿಯೋಸ್ನ ನೋಡ್ತೀನಿ, ರೆಗ್ಯುಲರ್ಲಿ ನೋಡ್ತೀನಿ, ನನಗೆ ನನಗೆ ಇಷ್ಟ ಆದವ್ರ ವಿಡಿಯೋ ನೋಡ್ತೀನಿ. ಯಾಕೆಂದ್ರೆ ಅವರು ಅವ್ರು ಬೆಳೆಯೋದ್ರ ಬಗ್ಗೆ ಮಾತ್ ಮಾತ್ರ ಮಾತಾಡ್ತಾರೆ. ಅದು ಒಂದ್ ಸೈಡಲ್ಲಿ ನೋಡಿದ್ರೆ ಕರೆಕ್ಟ್ ಆಗಿರ್ಬೋದು, ಯಾಕೆಂದ್ರೆ ನಾನು ಬೆಳಿಬೇಕು ಅನ್ನೋದು ಮಾತ್ರ ಕೆಲವರು ಉದ್ದೇಶ ಇರುತ್ತೆ. ಆದ್ರೆ ಇವರ ಚಾನಲಲ್ಲಿ ನಾನು ನೋಡಿರೋ ಮಟ್ಟಿಗೆ ನಾನು ಕೂಡ ಬೆಳಿಬೇಕು, ನನ್ನ ಜೊತೆಗೆ ನೀವು ಕೂಡ ಬೆಳಿಬೇಕು ಅನ್ನೋದು ಕೂಡ ಇದೆ. ಸೊ ಅವರ ಆ ಒಂದು ಥಾಟ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾಕೆಂದ್ರೆ ನನ್ನ ಥಾಟ್ ಕೂಡ ಸೇಮ್, ನಾನು ಬೆಳಿಬೇಕು, ನಾನು ಕೂಡ ಬೇರೆಯವರನ್ನ ಬೆಳೆಸಬೇಕು. ಈ ಬೆಣ್ಣೆ ಕೃಷ್ಣ ವ್ಲಾಗಲ್ಲಿ ಆ ಅಮ್ಮ ಇದ್ದಾರೆ, ಅವರು ಮಾತಾಡೋ ಒಂದು ಶೈಲಿನೇ ತುಂಬಾ ಇಷ್ಟ ಆಗುತ್ತೆ. ತುಂಬಾ ಮಂದಿ ಅವರ ಚಾನೆಲ್ನ ಈಗಲೂ ಕೂಡ ನೋಡ್ತಿರ್ತಾರೆ. ಅಷ್ಟೇ ಅಲ್ಲದೆ ಯಾರೆಲ್ಲ ನೋಡಿಲ್ಲ ಅವರು ಅವರ ಚಾನೆಲ್ನ ನೋಡಿ ನಿಮಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ. ಯಾಕಂದ್ರೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ನಿಮಗೆ ಅವರೊಂದು ಇನ್ಸ್ಪೈರ್ ಆಗ್ಬೋದು. ನೆಕ್ಸ್ಟ್ ಅವರು ವಿಡಿಯೋ ಮಾಡುವಾಗ ನಿಮಗೆ ಅವರ ಯೋಚನೆ ಬರ್ಬೋದು ಕೂಡ, ಯಾಕೆಂದ್ರೆ ಅಷ್ಟೊಂದು ಚೆನ್ನಾಗಿ ಮಾತಾಡ್ತಾರೆ. ಅವ್ರು ಮಾತಾಡಿರುವ ಒಂದೊಂದು ಮಾತುಗಳು ಕೂಡ ತುಂಬಾ ಅಂದ್ರೆ ತುಂಬಾ ಕೇಳೋದಕ್ಕೂ ಕೂಡ ನಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇಂದ ಕೇಳಬೇಕು, ಏನ್ ಹೇಳ್ತಾರೆ, ಅವ್ರು ಹೇಳಿರೋ ರೀತಿನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತ ನಿಮ್ಮ ವಾಚ್ hours complete ಆಗೇ ಆಗುತ್ತೆ. ಯಾಕೆಂದ್ರೆ ನಾನು ಒಂದು ಟೂ ಮಂತ್ಸ್ ಇಂದ ಅವರ ಚಾನೆಲ್ನ ನೋಡ್ತಿದ್ದೀನಿ ಕೂಡ, ರೆಗ್ಯುಲರ್ ಆಗಿ ನೋಡ್ತಿದ್ದೀನಿ. ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನೋಡ್ತೀನಿ, ಏನು ಹಾಕಿರ್ಬೋದು, ಇವತ್ತೇನು ಹಾಕಿರ್ಬೋದು ಅನ್ನೋದು ಕೂಡ ನನಗೂ ಕೂಡ ಬರುತ್ತೆ, ಏನು ಹಾಕಿರ್ಬೋದು ನೋಡುವ ಅಂತ. ಸೊ ನಾನೊಂದು ಟೂ ಡೇಸ್ ಬ್ಯಾಕ್ ಅವರದೊಂದು ವಿಡಿಯೋ ನೋಡಿದೆ. ಸೊ ಅದರಲ್ಲಿ ಅವರು ಏನು ಹೇಳಿದ್ದಾರೆ ಅಂದರೆ, ನಾವು ಬೆಳೆದು ಇನ್ನೊಬ್ಬರನ್ನ ಯಾವ ರೀತಿ ಬೆಳೆಸ್ಬೋದು ಅನ್ನೋದನ್ನ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಅವರು ಈ ರೀತಿ ಬೆಳೆಯುವುದಕ್ಕೆ ಯಾರು ಕಾರಣ ಅನ್ನೋದನ್ನ ಕೂಡ ಹೇಳಿದ್ದಾರೆ. ಸೊ ಅವರ ಥಾಟ್ ಕೂಡ ಎಲ್ಲೋ ನನಗೆ ಮ್ಯಾಚ್ ಆಯಿತು. ಯಾಕೆಂದರೆ ನನ್ನ ಥಾಟ್ ಕೂಡ ಅದೇ, ನನಗೂ ಕೂಡ ಅನಿಸುತ್ತೆ ಯಾವಾಗಲೂ ನಾನು ಬೆಳಿಬೇಕು, ನಾನು ಬೆಳೆದು ಇನ್ನೊಬ್ರಿಗೆ ಹೆಲ್ಪ್ ಆಗಬೇಕು, ಇನ್ನೂ ಯಾರನ್ನಾದರೂ ಬೆಳೆಸಬೇಕು ಅಂತ ನಾನು ಕೂಡ ಅಂದ್ಕೊಂಡಿರ್ತೀನಿ ಅಂದ್ಕೊಂಡಿರ್ತೀನಿ ಅಲ್ಲ ಅಂದ್ಕೊಂಡಿದ್ದೀನಿ ಕೂಡ. ಅವರ ಚಾನಲಲ್ಲಿ ಹೇಳಿದ್ದಾರೆ, ನಾವು ಯಾವ ರೀತಿ ಇನ್ನೊಬ್ಬರನ್ನ ಬೆಳೆಸ್ಬೋದು, ಇನ್ನೊಬ್ಬರಿಗೆ ಯಾವ ರೀತಿ ಹೆಲ್ಪ್ ಮಾಡ್ಬೋದು, ಇನ್ನೊಬ್ಬರಿಗೆ ನಾವು ಹೆಲ್ಪ್ ಮಾಡಿದ್ರೆ ನಮಗೆ ದೇವರು ಕೊಡ್ತಾನೆ, ಅದಂತೂ ಖಂಡಿತ ಸತ್ಯ. ನಾನು ಮುಂಚೆ ನಾನು ಡೈಲಿ ರೆಗ್ಯುಲರ್ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ಲಿಲ್ಲ. ಆದರೆ ಈಗ ಒಂದು ಒನ್ ಮಂತಿಂದ ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ ಕೂಡ. ಅದರಲ್ಲೂ ಕೂಡ ಮಿಡ್ಲಲ್ಲಿ ಕೆಲವು ಸಲ ಎಡಿಟ್ ಮಾಡೋದಕ್ಕೆ ಟೈಮ್ ಇರಲ್ಲ, ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ನಿಮ್ಗೆ ಗೊತ್ತಿರ್ಬೋದು ಆಲ್ರೆಡಿ ನಾನು ಬೂಟಿಕಲ್ಲಿ ವರ್ಕ್ ಮಾಡ್ತೀನಿ. ಸೊ ಅಲ್ಲಿ ಆರ್ಡರ್ಸ್ ಇರುತ್ತೆ ದೀಪಾವಳಿಗೆ ಅಥವಾ ಕೆಲವೊಂದು ವೆಕೇಶನ್ ಇದ್ದಾಗ ತುಂಬ ಅಂದರೆ ತುಂಬ ಆರ್ಡರ್ಸ್ ಇರುತ್ತೆ. ಆ ಟೈಮಲ್ಲಿ ಎಡಿಟಿಂಗ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ವಿಡಿಯೋ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಆ ಟೈಮಲ್ಲಿ ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಕೆಲವು ಸಲ ನಾನು ಮಾಡಿರೋ ವಿಡಿಯೋನ ಒಂದು ಒನ್ ವೀಕ್ ಬಿಟ್ಟು ಅಪ್ಲೋಡ್ ಮಾಡಿದ್ದು ಕೂಡ ಇದೆ. ನನಗೂ ಸಿಕ್ಕಾಪಟ್ಟೆ ಬೇಜಾರಾಗೋದು ಆ ಟೈಮಲ್ಲಿ. ನಾನು ದೀಪಾವಳಿಗೆ ಅಂತ ಮಾಡಿಟ್ಟಿದ್ದ ಕೆಲವೊಂದು ವಿಡಿಯೋಸ್ಗಳನ್ನು ನನಗೆ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಸಿಗಲ್ಲ. ಸೊ ನೆಕ್ಸ್ಟ್ ಮಂತ್ ಅಪ್ಲೋಡ್ ಮಾಡಬೇಕು ಅಂದರೆ ದೀಪಾವಳಿ ಕಳೆದೋಗ್ಬಿಟ್ಟಿರುತ್ತೆ. ಸೊ ಆ ಟೈಮಲ್ಲಿ ಅಪ್ಲೋಡ್ ಮಾಡೋಕ್ಕೆ ಆಗಲ್ಲ, ನನಗೂ ಬೇಜಾರಾಗುತ್ತೆ. ಈ ವಿಡಿಯೋನ ನೆಕ್ಸ್ಟ್ ಅಪ್ಲೋಡ್ ಮಾಡಿದರೆ ಜನ ಏನು ಅಂದ್ಕೊಳ್ತಾರೆ ಅನ್ನೋದು ಕೂಡ ಇರುತ್ತೆ ಮನಸ್ಸಲ್ಲಿ. ಸೊ ಹಾಗಾಗಿ ಹಾಗೆ ವಿಡಿಯೋನ ಬಿಟ್ ಬಿಟ್ ಬಿಟ್ಟಿರ್ತೀನಿ. ಯಾಕೆಂದರೆ ನನ್ನ ಮೊಬೈಲಲ್ಲಿ ಆಲ್ರೆಡಿ ನಾನು ಶೂಟ್ ಮಾಡಿರುವಂಥ ಸುಮಾರು ವಿಡಿಯೋಗಳಿವೆ. ಆ ಟೈಮ್ ಕಳೆದು ಹೋದ ನಂತರ ಆ ವಿಡಿಯೋ ಅಪ್ಲೋಡ್ ಮಾಡಿದರೆ ಅದಕ್ಕೆ ವ್ಯಾಲ್ಯೂ ಇರಲ್ಲ, ಅದಂತೂ ಖಂಡಿತ ಸತ್ಯ. ನಾನು ಕೂಡ ಈ ರೀತಿ ಮಾಡಿದ್ದಿದೆ. ಅದೇ ಒಂದು ವಿಡಿಯೋಗಳು ನಾನು ನನ್ನ ಚಾನಲ್ ಶುರುವಾಗುವಾಗಲೇ ಹೇಳ್ತೀನಿ. ಈ ವಿಡಿಯೋನ ನಾನು ಸುಮಾರು ದಿನಗಳ ಮುಂಚೆ ಮಾಡಿದ್ದೀನಿ, ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ ಅನ್ನೋದನ್ನು ಕೂಡ ಹೇಳಿದ್ದೀನಿ ಕೂಡ. ಹಾಗೆ ನಾನು ಬೆಣ್ಣೆ ಕೃಷ್ಣ ವ್ಲಾಗ್ ಬಗ್ಗೆ ಮಾತಾಡ್ತಿದ್ದೆ. ಸೊ ಬೆಣ್ಣೆ ಕೃಷ್ಣ ವ್ಲಾಗ್ ಅದರಲ್ಲಿರುವಂಥ ಅಮ್ಮ ಅವರ ಮಾತುಗಳು ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಹೇಳಲ್ಲ, ಯಾಕೆಂದ್ರೆ ಅಷ್ಟು ಒಳ್ಳೆ ಮಾತಾಡ್ತಾರೆ ಅವರು. ಒಂದು ಅವರ ಮಾತಿನಲ್ಲಿ ಒಂದು ತೂಕ ಇದೆ. ಸೊ ನೀವು ಕೂಡ ಯಾರೆಲ್ಲ ಇನ್ನೂ ಕೂಡ ನಿಮ್ಮ ಚಾನೆಲ್ನಲ್ಲಿ ಸಬ್ಸ್ಕ್ರೈಬ್ ಕಮ್ಮಿ ಇದ್ದಾರೆ, ಅಷ್ಟ್ ಅಷ್ಟೇ ಅಲ್ಲದೆ ವಾಚರ್ಸ್ ಕಮ್ಮಿ ಇದೆ, ಸೊ ಅವರ ಅವರ ಎಲ್ಲ ವಿಡಿಯೋಸ್ಗಳನ್ನು ನೋಡಿ ನಿಮಗೂ ಕೂಡ ಅವರ ವಿಡಿಯೋಸಿಂದ ಏನಾದರೂ ಒಂದು ಮಾಹಿತಿ ಸಿಗ್ಬೋದು, ನಿಮ್ಮ ಚಾನೆಲ್ನ ಯಾವ ರೀತಿ ಗ್ರೋ ಮಾಡ್ಬೋದು ಅದು ಕೂಡ ನಿಮಗೆ ಅವರ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗ್ಬೋದು. ಯಾಕೆಂದರೆ ನನಗಂತೂ ಅನಿಸಿದೆ ಈಗ ನಾನು ರೆಗ್ಯುಲರ್ ಆಗಿ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ. ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡೋಕ್ಕೆ ಆಗಲ್ ಆಗಿಲ್ಲ ಅಂದರೂ ಕೂಡ ಒಂದು ವಾರದಲ್ಲಿ ಒಂದು ಮೂರು ವಿಡಿಯೋ ಆದರೂ ನಾನು ಅಪ್ಲೋಡ್ ಮಾಡಬೇಕು, ನನ್ನ ವಾಚರ್ಸ್ನ ನಾನು ಕಂಪ್ಲೀಟ್ ಮಾಡಬೇಕು ಅಂತ ಪಕ್ಕಾ ಒಂದು ದೃಢ ನಿರ್ಧಾರ ಮಾಡಿ ಇಟ್ಟಿದ್ದೇನೆ. ಯಾಕೆಂದರೆ ನೆಕ್ಸ್ಟ್ ಇನ್ನು ಒಂದು two month two three month ಒಳಗೆ, ಯಾಕೆಂದರೆ ಬೆಣ್ಣೆ ಕೃಷ್ಣ ವ್ಲಾಗ್ಸ್ ಅವರ ಚಾನೆಲ್ ನೋಡಿದ ತಕ್ಷಣ ನನ್ಗನ್ಸಿದ್ದಿಷ್ಟೇ, ಆ ಅಮ್ಮನ ಮಾತು ಕೇಳಿ ನಾನು ಇನ್ ಇನ್ಸ್ಪೈರ್ ಆಗಿದ್ದು ಇದೆ. ಯಾಕೆಂದರೆ ನನ್ಗನ್ಸುತ್ತೆ ಇವಾಗ ನಾನು ರೆಗ್ಯುಲರ್ ಆಗಿ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂದರೂ ಕೂಡ ನಾನು ವೀಕಲ್ಲಿ ಒಂದು ಮೂರು ವಿಡಿಯೋನ ಅಪ್ಲೋಡ್ ಮಾಡೇ ಮಾಡ್ತೀನಿ. ನನ್ನ ವಿಡಿಯೋದಲ್ಲಿ ಅಷ್ಟೊಂದು ಕಂಟೆಂಟ್ ಏನೂ ಇಲ್ಲ, ಅದಂತೂ ನಾನು ಹೇಳಬಲ್ಲೆ. ಯಾಕೆಂದರೆ ಡೈಲಿ ವ್ಲಾಗ್ ಮಾಡ್ತೀನಿ, ಡೈಲಿ ವ್ಲಾಗಲ್ಲಿ ಅಷ್ಟೊಂದು ಕಂಟೆಂಟ್ ಎಲ್ಲ ಕೊಡೋಕ್ಕೆ ಆಗಲ್ಲ. ಆದರೆ ನಾನು ಏನು ಮಾಡ್ತಿದ್ದೀನಿ ಅದನ್ನು ನಿಮ್ಗಳಿಗೆ ತೋರಿಸ್ಬೋದು. ರೆಗ್ಯುಲರ್ ಆಗಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಸೊ ಹಾಗೆ ಮಾಡ್ತೀನಿ ಕೂಡ. ನಾನು ಒನ್ ಡೇ ಮುಂಚೆ ಅವ್ರ ವಿಡಿಯೋನ ನೋಡಿದೆ. ಸೊ ಆ ವಿಡಿಯೋದಲ್ಲಿ ನಾವು ಹೇಗೆ ಬೆಳೆಬೇಕು, ನಾವು ಇನ್ನೊಬ್ಬರನ್ನ ಹೇಗೆ ಬೆಳೆಸ್ತೀವಿ ಅನ್ನೋದನ್ನು ಕೂಡ ಹಾಕಿದ್ದಾರೆ. ನಾನು ತುಂಬ ಜನ ಯೂಟ್ಯೂಬರ್ಸ್ ವಿಡಿಯೋ ನೋಡಿದ್ದೀನಿ, ತುಂಬ ಟಾಪಲ್ಲಿದ್ದಾರೆ. ಆದರೆ ಅವರು ಅದರಲ್ಲಿ ವಾಚ್ ವಾಚ್ ಅವರ್ಸ್ನ ಯಾವ ರೀತಿ ಕಂಪ್ಲೀಟ್ ಮಾಡ್ಬೋದು, ಅಥವಾ ನಾನು ಇವತ್ತು ಏನು ಅರ್ನ್ ಮಾಡಿದ್ದೇನೆ, ನನಗೆ ಎಷ್ಟು ದುಡ್ಡು ಬಂದಿದೆ, ನಾನು ಏನು ತಗೊಂಡೆ, ಅದನ್ನೇ ಅದನ್ನು ಮಾತ್ರ ತೋರಿಸ್ತಾರೆ. ನಾನು ಯಾವ ರೀತಿ ಅರ್ನ್ ಮಾಡಿದೆ, ನಾನು ಇದಕ್ಕೆ ಏನು ಎಫರ್ಟ್ ಹಾಕಿದೆ ಅನ್ನೋದನ್ನೆಲ್ಲ ತೋರಿಸೋರು ಭಾರಿ ಕಮ್ಮಿ. ಆದರೆ ಬೆಣ್ಣೆ ಕೃಷ್ಣ ಚಾನಲಲ್ಲಿ ಅವ್ರು ಹೇಳಿದ್ದಾರೆ ನಾವು ಯಾವ ರೀತಿ ಕಂಟೆಂಟ್ ಕೊಡಬೇಕು, ಯಾವ ರೀತಿ ವಿಡಿಯೋ ಮಾಡಿದರೆ ಜನರಿಗೆ ಇಷ್ಟ ಆಗ್ಬೋದು. ನೀವು ನೋಡ್ಬೋದು, ನೀವು ರೆಗ್ಯುಲರ್ ಆಗಿ ಅವ್ರ ವಿಡಿಯೋ ನೋಡಿ, ಯಾಕಂದರೆ ನಿಮ್ಗೆ ಮೋಟಿವೇಶನ್ ಸಿಗೋದಂತೂ ಖಂಡಿತ ಪಕ್ಕ. ಇನ್ನು ಅವರು ನಾವು ಬೆಳೆದು ಇನ್ನೊಬ್ಬರನ್ನ ಹೇಗೆ ಬೆಳೆಸೋದು ಅನ್ನೋದನ್ನ ಕೂಡ ಹೇಳಿದ್ದಾರೆ. ಯಾಕೆಂದ್ರೆ ಅಂತ ಮನಸ್ಸು ಎಲ್ರಿಗೂ ಇರಕ್ ಸಾಧ್ಯ ಇಲ್ಲ. ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೇನೆ, ಒಂದು ಅಡಿಗೆ ಚಾನೆಲ್ನವರು ವ್ಲಾಗ್ ಚಾನೆಲ್ ಬಗ್ಗೆ ಏನ್ ಹೇಳಿದ್ದಾರೆ ಅಂತ. ಸೊ ಒಂದು ನಾವು ಬೆಳಿಬೇಕು, ಇನ್ನೊಬ್ಬರನ್ನ ಕೂಡ ಬೆಳೆಸ್ಬೇಕು, ನಮ್ಮಿಂದ ಬೇರೆಯವ್ರಿಗೆ ಹೆಲ್ಪ್ ಆಗಬೇಕು ಅನ್ನೋ ಅವರ ಆ ಉದ್ದೇಶ ನನಗಂತೂ ಇಷ್ಟ ಆಯಿತು. ಸೊ ನನ್ನ ಉದ್ದೇಶ ಕೂಡ ಹಾಗೆ, ನಾವು ಬೆಳಿಬೇಕು, ನಮ್ಮ ಜೊತೆ ಇನ್ನೊಬ್ಬರನ್ನು ಕೂಡ ಬೆಳೆಸ್ಬೇಕು. ಯಾಕೆಂದ್ರೆ ತುಂಬಾ ವರ್ಷಗಳಿಂದ ಕಷ್ಟಪಟ್ಟಿರ್ತಾರೆ, ಅವ್ರ ಚಾನಲ್ ಒಂದು ಗ್ರೋನೇ ಆಗ್ತಿರ್ಲಿಲ್ಲ. ನಾನು ಮುಂಚೆ ಸರಳ ವ್ಲಾಗ್ಸ್ ಅಂತ ಒಂದು ಚಾನಲ್ ನೋಡ್ತಿದ್ದೆ, ಅದರಲ್ಲೂ ಕೂಡ ಒಂದು ಅಮ್ಮ ಇದ್ರು, ಅವ್ರ ವಿಡಿಯೋನ ರೆಗ್ಯುಲರ್ ಆಗಿ ನೋಡ್ತಿದ್ದೆ ಕೂಡ. ಆಮೇಲೆ ನನಗೆ ಈಗ ಕೆಲವು ಸಲ ನೋಡಕ್ ಟೈಮ್ ಇರಲ್ಲ, ಹಾಗೆ ನೋಡಕ್ ಆಗಲ್ಲ. ನಂಗೂ ಅವರು ಮಾತಾಡೋದು, ಅವರು ಪೂಜೆ ಮಾಡೋ ಶೈಲಿ ಆಗಿರ್ಬೋದು, ಮನೇಲಿ ಅಡಿಗೆ ಮಾಡೋ ಶೈಲಿ ಆಗಿರ್ಬೋದು, ನನ್ಗೆ ಇಷ್ಟ ಆಗಿದೆ ಕೂಡ. ಸೊ ಹಾಗೆ ಈ ಬೆಣ್ಣೆ ಕೃಷ್ಣ ವ್ಲಾಗ್ಸ್ ಅವ್ರ ಬಗ್ಗೆ ಕೂಡ ಹೇಳ್ತೀನಿ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಈಗ ಹೊಸ ಹೊಸ ಯೂಟ್ಯೂಬರ್ಸಿಗೆ ಒಂದು ಟಿಪ್ಸ್, ಯಾಕೆಂದ್ರೆ ಹೊಸ ಹೊಸ ಯೂಟ್ಯೂಬರ್ಸ್ ಸ್ಟಾರ್ಟಿಂಗ್ ಅಲ್ಲಿ ತಮ್ನೈಲ್ ನೋಡ್ತಾರೆ, ಓ ಅವ್ರ ಫೋಟೋ ನೋಡ್ತಾರೆ, ಅವ್ರು ಅನ್ಕೊಳ್ಳೋದಿದೆ ಇವರೇನು ಹೇಳ್ಬೋದು, ಇವ್ರು ಏನ್ ಮಾಡ್ಬೋದು, ಇವ್ರಿಗೆ ಎಷ್ಟು ಸಬ್ಸ್ಕ್ರೈಬ್ ಇರ್ಬೋದು, ಇವ್ರಿಗೆ ಎಷ್ಟು ವ್ಯೂಸ್ ಬರ್ಬೋದು, ಆ ಥರ ಯೋಚನೆ ಮಾಡೋರು ಇದ್ದಾರೆ. ಕೆಲವು ಕೆಲವರು ಒಂದು ಚೆನ್ನಾಗಿರುವಂತಹ ಫೋಟೋನ ಅಪ್ಲೋಡ್ ಮಾಡಿದ್ರೆ ಕೆಲವು ಜನ ನೋಡುವವರು ಅನ್ಕೊಳ್ಳುವವರು ಇದ್ದಾರೆ ಕೂಡ, ಆ ಇವರ ಚಾನಲ್ ಅಲ್ಲಿ ಏನಾದ್ರೂ ಇರ್ಬೋದು ಅಂತ. ಬಟ್ ಹಾಗಲ್ಲ, ನಮ್ಗೆ ನಮ್ಮ ಲೈಫಿಗೆ ಏನ್ ಇಂಪಾರ್ಟೆಂಟ್ ಸಿಗುತ್ತೆ, ಸೊ ನಾವು ಏನು ಮಾಡಿದ್ರೆ ಮುಂದೆ ನಮ್ಮ ಚಾನಲ್ ಕೂಡ ಗ್ರೋ ಆಗ್ಬೋದು ಅನ್ನೋದನ್ನ ನೋಡಬೇಕು. ಸೊ ಹಾಗಾಗಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮಾಡಿದ್ದೀರಾ, ಇನ್ನೂ ಕೂಡ ವಾಚರ್ಸ್ ಕಂಪ್ಲೀಟ್ ಆಗಲಿಲ್ಲ, ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಲಿಲ್ಲ, ತುಂಬ ಬೇಜಾರಾಗಿದೆ, ಯೂಟ್ಯೂಬ್ ಬಿಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಬೆಣ್ಣೆ ಕೃಷ್ಣ ವ್ಲಾಗ್ಸ್ ಅವರ ಚಾನೆಲ್ನ ನೋಡಿ, ನಿಮ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ಬೋದು. ನೀವು ಹೇಳೋ ಮಾತೇ ಇಲ್ಲ, ನೆಕ್ಸ್ಟ್ ಯೂಟ್ಯೂಬ್ ಬಿಡ್ತೀನಿ ಅಂತ ನೀವು ಹೇಳೋದೇ ಇಲ್ಲ. ಯಾಕೆಂದ್ರೆ ಅದರಲ್ಲಿ ನೀವು ಬೆಳೆದು ಇನ್ನೊಬ್ಬರನ್ನ ಯಾವ ರೀತಿ ಬೆಳೆಸ್ಬೋದು ಅನ್ನೋದನ್ನ ಕೂಡ ಹೇಳಿದ್ದಾರೆ ಕೂಡ. ಈಗ ಈ ನನ್ನ ಮಾತುಗಳನ್ನು ಕೇಳಿ ಇನ್ನು ಕೆಲವರು ಹೇಳೋದಿದೆ, ಆ ಇವಳು ಇವಳ ಚಾನಲಲ್ಲಿ ವ್ಯೂಸ್ ಆಗಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡಿದ್ದೀನಿ ಅಂತ. ಖಂಡಿತ ಇಲ್ಲ, ಯಾಕೆಂದ್ರೆ ನನ್ನ ಚಾನಲ್ ಯಾವ ರೀತಿ ಹೋಗ್ತಿದೆ ಅದೇ ರೀತಿ ಹೋಗ್ತಿದೆ. ಈ ಚಾನಲ್ ಶುರು ಮಾಡಿ ಮೂರು ವರ್ಷ ಬೇರೆ ಆಯಿತು, ನಂದು ಕೂಡ ವಾಚ್ hours complete ಆಗಲಿಲ್ಲ ಕೂಡ. ಅಷ್ಟೇ ಅಲ್ಲದೆ ನಾನು ಬೆಣ್ಣೆ ಕೃಷ್ಣ ವ್ಲಾಗ್ಸ್ ಬಗ್ಗೆ ಯಾಕೆ ಹೇಳಿದ್ದೀನಿ ಅಂದ್ರೆ, ನಿಮ್ಗೂ ಕೂಡ ಹಾಗೆ ಅನ್ಸಿರ್ಬೋದು, ಮೇ ಬಿ ನನಗೂ ಆ ರೀತಿ ಅನ್ಸಿರೋದ್ರಿಂದ ನಾನು ನಿಮ್ಗೆ ಹೇಳ್ತಿದ್ದೀನಿ ಅಷ್ಟೇ. ನಿಮ್ಗೂ ಅನ್ಸಿದ್ರೆ ನೀವು ಬೆಣ್ಣೆ ಕೃಷ್ಣ ವ್ಲಾಗ್ಸ್ ಅವರ ಚಾನೆಲ್ನ ನೋಡಿ. ನಾನು ಕೂಡ ಕಮ್ಯುನಿಟಿ ಪೋಸ್ಟಲ್ಲಿ ಅವರ ಲಿಂಕ್ ಹಾಕಿರ್ತೀನಿ, ನೀವು ಯಾರೆಲ್ಲ ಅವರ ಚಾನೆಲ್ನ ನೋಡಿಲ್ಲ ಈಗಲೇ ತಡ ಮಾಡಬೇಡಿ, ಹೋಗಿ ನೋಡಿ. ನಿಮಗೆ ಅವರ ಚಾನಲಲ್ಲಿ ಏನಾದರೂ ಒಂದು ಗುಟ್ಟು ಸಿಗ್ಬೋದು, ಅವ್ರದ್ದು ಒಂದು ಸೀಕ್ರೆಟ್ ಸಿಗ್ಬೋದು, ನೀವು ಅದನ್ನ ತಗೊಳ್ಳಿ, ನಿಮ್ಮ ಜೀವನದ ನಿಮ್ಮ ಜೀವನದಲ್ಲಿ ಅಳವಡಿಸಿ.
ಹಾಗಾಗಿ ಯಾರೆಲ್ಲ ಇನ್ನೂ ಕೂಡ ಅವರ ಚಾನೆಲ್ನ ನೋಡಿಲ್ಲ, ನಾನು ಕೂಡ ಕಮ್ಯುನಿಟಿ ಪೋಸ್ಟಲ್ಲಿ ಅವರ ಲಿಂಕ್ನ ಹಾಕಿರ್ತೀನಿ, ಹೋಗಿ ತಪ್ಪದೆ ನೋಡಿ. ಯಾಕೆಂದರೆ ಇದರಿಂದ ನಿಮಗೆ ನಿಮ್ಮ ಒಂದು ಈ ಚಾನೆಲ್ನ ಗ್ರೋ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗ್ಬೋದು. ಯಾಕೆಂದರೆ ಆದಷ್ಟು ಬೇಗ ನಿಮ್ಮ ಫೋರ್ ತೌಸಂಡ್ ಅವರ್ಸ್ ಏನಿದೆ ಅದು ಕಂಪ್ಲೀಟ್ ಆಗಲಿ ಕೂಡ. ನನ್ನ ಮಾತುಗಳು ನಿಮ್ಗೆ ಇಷ್ಟ ಆಗಿರ್ಬೋದು ಸ್ವಲ್ಪನಾದರೂ, ಯಾಕೆಂದರೆ ನಾನು ಅವರ ಚಾನಲ್ ನೋಡಿರೋದ್ರಿಂದ, ನಾನು ಅವರನ್ನು ನನ್ನ ಲೈಫಲ್ಲಿ ಇನ್ಸ್ಪೈರ್ ಅಂತ ತಿಳ್ಕೊಂಡಿರೋದ್ರಿಂದ ನಿಮ್ಗೆ ಹೇಳ್ತಿದ್ದೀನಿ ಅಷ್ಟೇ. ನನ್ಗೆ ಹೆಲ್ಪ್ ಆದರೆ ನಿಮಗೂ ಹೆಲ್ಪ್ ಆಗಬೇಕು ಅನ್ನೋ ಉದ್ದೇಶ ಮಾತ್ರ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಕಮ್ಯುನಿಟಿ ಪೋಸ್ಟ್ ಚೆಕ್ ಮಾಡೋದನ್ನು ಮರೆ ಮರೆಯಲ್ಲ ಅಂತ ಕೂಡ ಅಂದ್ಕೊಂಡಿದ್ದೀನಿ ಕೂಡ. ಸೊ ಇಷ್ಟ ಆಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಖಂಡಿತ ಹೇಳಲ್ಲ, ಯಾಕೆಂದರೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಅಥವಾ ನೀವು ಕಮ್ಯುನಿಟಿ ಪೋಸ್ಟಲ್ಲಿ ಅವರ ವಿಡಿಯೋನ ಚೆಕ್ ಮಾಡಿ ಅವರಿಂದ ನಿಮಗೆ ಏನಾದರೂ ಸ್ವಲ್ಪ ನನ್ನ ಲೈಫಲ್ಲಿ ಅಳವಡಿಸ್ಕೊಳ್ಬಹುದಾದ ಗುಣಗಳು ಏನಿ ಏನೇನಿದೆ, ನನ್ನ ಚಾನೆಲ್ನ ಯಾವ ರೀತಿ ಗ್ರೋ ಮಾಡಬೇಕು ಅನ್ನೋದು ಅನಿಸಿದ್ರೆ, ಅಥವಾ ಆಮೇಲೆ ನೀವು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಅದರಲ್ಲಿ ಏನಾದರೂ ಒಂದು ನಿಮ್ಮ ಮುಂಚಿನ ವಿಡಿಯೋಕ್ಕಿಂತ ಇವಾಗ ಮಾಡಿರೋ ವಿಡಿಯೋದಲ್ಲಿ ಏನಾದರೂ ಸ್ವಲ್ಪ ಡಿಫ್ರೆನ್ಸ್ ಅಂತ ಅನಿಸಿದ್ರೆ ಆಮೇಲೆ ಸಬ್ಸ್ಕ್ರೈಬ್ ಮಾಡುವಿರಂತೆ. ಸೊ ನಾನು ಬೆಣ್ಣೆ ಕೃಷ್ಣ ವ್ಲಾಗ್ ಅವ್ರ ಬಗ್ಗೆ ಈ ವಿಷಯನಂತೂ ನಿಮ್ಗೆ ಶೇರ್ ಮಾಡಲೇಬೇಕು. ಯಾಕೆಂದರೆ ಅವರು ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ, ನನಗೆ ಈ ಮೊಬೈಲ್ ವಿಷಯ ಅಷ್ಟೊಂದೆಲ್ಲ ಗೊತ್ತಿಲ್ಲ, ನನಗೆ ಎಡಿಟಿಂಗ್ ಮಾಡಿ ಮಾಡೋದಿರ್ಬೋದು ಅಥವಾ ಇನ್ನೂ ಕೆಲವು ವಿಷಯಗಳು ನನಗೆ ಗೊತ್ತಿಲ್ಲ, ಆದರೆ ಅವರಿಗೆ ಗೊತ್ತಿರುವಂಥ ಕೆಲವೊಂದು ವಿಷಯಗಳು ನನಗೆ ಗೊತ್ತೇ ಇರಲಿಲ್ಲ. ನಾನು ಅವರ ವಿಡಿಯೋನ ನೋಡಿ ಇನ್ನೂ ಕೆಲವುಗಳನ್ನೆಲ್ಲ ನಾನೇ ಕಲ್ತ್ಕೊಂಡಿದ್ದು. ಅಷ್ಟೇ ಅಲ್ಲದೆ ಅವರು ಈ ವಿಷಯಗಳನ್ನು ಬೇರೆಯವರಿಂದ ಕಲಿತು ಅದನ್ನು ನಮ್ಗಳಿಗೆ ಕಲಿಸೋದಿದೆಯಲ್ಲ, ಅದು ಒಂದು ಒಳ್ಳೆ ವಿಷಯ. ಯಾಕೆಂದರೆ ನಾನು ಬೇರೆಯವರಿಂದ ಕಲಿತ ವಿಷಯಗಳನ್ನು ಇನ್ನು ಕೆಲವರಿಗೆ ತಲುಪೋ ಥರ ಮಾಡೋದು ಅಂತ ಒಳ್ಳೆ ಮನಸ್ಸು ಎಲ್ರಿಗೆ ಇರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಕೂಡ ಹೇಳ್ತೀನಿ, ನಿಮಗೆ ಏನಾದರೂ ಗೊತ್ತಿಲ್ಲದ ವಿಷಯಗಳಿರ್ಬೋದು, ಸೊ ಹಾಗಾಗಿ ಅವರ ಚಾನೆಲ್ನ ನೋಡಿ ನಿಮಗೆ ಗೊತ್ತಿಲ್ಲದಂಥ ಕೆಲವೊಂದು ವಿಷಯಗಳು ನೀವು ಅವರಿಂದ ಕಲಿತ್ಕೊಳ್ಳೋದಕ್ಕೆ ತುಂಬ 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 ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಮಾತ್ರ ಹೇಳ್ತಿರೋದು. ಇನ್ನೊಂದು ನಾನು ಹೇಳಲೇಬೇಕು, ನಾನು ಹೇಳ್ತೀನಿ ಎಲ್ಲ ವಿಡಿಯೋದಲ್ಲಿ, ನನ್ನ ಕನ್ ನನ್ನ ಕನ್ನಡ ಅಷ್ಟೊಂದು ಸ್ಪಷ್ಟವಾಗಿಲ್ಲ, ಅದು ನನಗೆ ಗೊತ್ತಿದೆ. ಸೊ ನಾವು ಮ್ಯಾಂಗ್ಳೂರಲ್ಲಿರೋದ್ರಿಂದ ಮನೇಲಿ ಜಾಸ್ತಿ ತುಳು ಮಾತಾಡ್ತೇವೆ, ನಾನು ವಿಡಿಯೋಕ್ಕೋಸ್ಕರ ಮಾತ್ರ ಕನ್ನಡ ಮಾತಾಡೋದು. ಸೊ ನನ್ನ ಕನ್ನಡ ಅಷ್ಟೊಂದು ಸ್ಪಷ್ಟವಾಗಿಲ್ಲ. ಸೊ ಎಲ್ಲಿಯಾದರೂ ತಪ್ಪಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಕೂಡ. ಹಾಗೆ ಹೇಳ್ತಾ ನನ್ನ ಈ ಒಂದು ದೊಡ್ಡ ವಿಡಿಯೋ ಸೊ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿದರೆ ನಿಮಗೆ ಇದರಲ್ಲಿ ಏನೇನು ವಿಷಯಗಳಿದೆ ಅನ್ನೋದು ಅರ್ಥ ಆಗ್ಬೋದು. ಯಾರೆಲ್ಲ ಮಿಡ್ಲಲ್ಲಿ ಸ್ಕಿಪ್ ಮಾಡಿದ್ದೀರಾ ಅವರು ಎಷ್ಟು ನೋಡಿದ್ದೀರಾ ಅಷ್ಟು ಮಾತ್ರ ನೀವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಎಂಡ್ವರೆಗೆ ನೋಡಿದರೆ ನೀವು ಅದನ್ನು ಲೈಫಲ್ಲಿ ಅಳವಡಿಸ್ಕೊಂಡಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ ಕೂಡ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Tata, bye, take care, love you all.